ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 190ನೆಯ ಅಧ್ಯಾಯದ ಪ್ರಥಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಶ್ರಾದ್ದ ವಿಚಾರ, ಬ್ರಹ್ಮ ರುದ್ರ Vishnu ಗಳೇ ಪಿತೃ ಪಿತಾಮಹ ಪ್ರಪಿತಾಮಹ ನಾಮದಿಂದ ಆವಾಹಿತರಾಗುವರೆಂಬುದು, ಶ್ರಾದ್ದದಲ್ಲಿ ಅಗ್ನಿಯಲ್ಲಿ ಹೋಮ ಮಾಡಬೇಕಾದುದಕ್ಕೆ ಕಾರಣ, ನಿಮಂತ್ರಣಾರ್ಹಾನರ್ಹರು, ದೋಷ ಪ್ರಾಯಶ್ಚಿತ್ತಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಧರಣೀದೇವಿಯು ಕೇಳುತ್ತಾಳೆ, ದೇವ, ಪ್ರಾಣಿಗಳಲ್ಲಿ ಕೆಲವು ದೇವ, ಮನುಷ್ಯ, ತಿರ್ಯಕ್, ಪ್ರೇತ, ನರಕ ಜನ್ಮಗಳಲ್ಲಿ ಯಾವುದಾದರೊಂದರಲ್ಲಿ ಜನಿಸುತ್ತವೆ. ಉಳಿದವು ಜನಿಸಿದ್ದು ಮುಕ್ತಿಗೆ ಹೋಗುತ್ತವೆ. ಆತ್ಮಕರ್ಮಾನುಸಾರವಾಗಿ ಶುಭಾಶುಭಗಳನ್ನು ಅನುಭವಿಸಬಹುದಾದ ಈ ಲೋಕವು ಕನಸಿನಂತಿದೆ. ಇದು ನಿನ್ನ ಮಾಯಾಬಲದಿಂದ ವರ್ತಿಸುತ್ತಾ ಇದೆ. ದೇವ, ಆತ್ಮಕರ್ಮಾನುಸಾರವಾಗಿ ಪ್ರಾಣಿಗೆ ಈ ಹಿಂದೆ ಹೇಳಿದ ದೇವ ಮನುಷ್ಯಾದಿಯಾದ 5 ಜನ್ಮ ಅಥವಾ ಗತಿ ಇರುವಾಗ ಶ್ರಾದ್ದದಲ್ಲಿ ಯೋಗದಿಂದ ಭೋಗಿಸುವ ಅಥವಾ ಭೋಜನ ಮಾಡುವ ಪಿತೃಗಳೆಂಬುವವರು ಯಾರು? ಪ್ರತಿ ತಿಂಗಳಲ್ಲಿಯೂ ಅಪಿಂಡ ಸಂಕಲ್ಪವನ್ನು ಹೇಗೆ ಮಾಡಬೇಕು? ಶ್ರಾದ್ದದಲ್ಲಿ ಪಿಂಡ ಪಿತೃಕ್ರಿಯೆಗಳನ್ನು ಪಡೆದು ಅನುಭವಿಸುವವರಾರು? ಈ ವಿಚಾರದಲ್ಲಿ ನಿಜವನ್ನು ಕೇಳಲು ಬಯಸುತ್ತೇನೆ. ನನಗೆ ಬಹು ಕುತೂಹಲವಾಗಿದೆ. ಭೂದೇವಿಯು ಹೀಗೆ ಹೇಳಲು ವರಾಹರೂಪಿಯು ಭಗವಂತನೂ ದೇವನೂ ಆದ ಹರಿನಾರಾಯಣನು ಆಕೆಗೆ ಉತ್ತರವನ್ನು ಹೇಳಿದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಒಳ್ಳೆಯದು ಭೂಮಿ, ವರಾರೋಹೆ, ಸರ್ವಧರ್ಮನಿಷ್ಠೆ ದೇವಿ, ನನ್ನಲ್ಲಿ ನೀನು ಕೇಳಿದುದನ್ನು ಹೇಳುತ್ತೇನೆ.
ಮಾಧವಿ, ಪಿತೃಯಜ್ಞದಲ್ಲಿ ಭೋಕ್ತೃಗಳು ಪಿತೃ ಪಿತಾಮಹ ಪ್ರಪಿತಾಮಹರು ಅಂದರೆ ತಂದೆ ಅಜ್ಜ ಮುತ್ತಜ್ಜಂದಿರು ಪ್ರತಿ ತಿಂಗಳಲ್ಲಿಯೂ ಅಮಾವಾಸ್ಯಾ ತಿಥಿಯೊಂದರಲ್ಲಿಯೂ ಪಿತೃಪಕ್ಷವು ಬಂದಾಗ ನಕ್ಷತ್ರ ಸಂಯೋಗವನ್ನರಿತು ಯಾವ ದಿನ ಮಹಾಫಲವೆಂಬುದನ್ನು ತಿಳಿದು ಆ ದಿನವೂ ಶ್ರಾದ್ದ ಸಂಕಲ್ಪವನ್ನು ಮಾಡಬೇಕು. ಶುಭಲೋಚನೆ, ಜ್ಞಾನಿಗಳಾದ ಯಾರು ಆಸಕ್ತಿಯಿಂದ ಶ್ರಾದ್ದವನ್ನು ಮಾಡುವರೆಂಬುದನ್ನೆಲ್ಲ ನಿನಗೆ ಹೇಳುತ್ತೇನೆ ಕೇಳು. ಸುಂದರಿ, ದ್ವಿಜರಲ್ಲಿ ಕೆಲವರು ಬ್ರಹ್ಮಯಜ್ಞವನ್ನು ಮಾಡುವರು, ಇನ್ನೂ ಕೆಲವರು ಭೂತಯಜ್ಞವನ್ನು ಆಚರಿಸುವರು, ಮತ್ತೆ ಕೆಲವರು ಗೃಹಸ್ಥಾಶ್ರಮದಲ್ಲಿ ಮನುಷ್ಯಯಜ್ಞ ಅಂದರೆ ಅತಿಥಿ ಸತ್ಕಾರದಿಂದ ಪೂಜಿಸುವರು. ದೇವಿ, ಪಿತೃಯಜ್ಞ ವಿಚಾರವನ್ನು ನಿಜವಾಗಿ ಹೇಳುತ್ತೇನೆ ಕೇಳು. ವರಾರೋಹೆ, ಯಾರಾದರೂ 100 ಯಜ್ಞಗಳನ್ನು ಮಾಡಿದರೂ ಆ ಯಜ್ಞಗಳೆಲ್ಲವೂ ನನಗೇ ಸೇರುವವು, ಅಥವಾ ಅವರು ನನ್ನಲ್ಲಿರುವರು. ಅದನ್ನು ಸತ್ಯವಾಗಿ ಹೇಳುತ್ತೇನೆ. ಮಾಧವಿ, ಸುಂದರಿ, ದೇವಕರ್ಮಗಳಲ್ಲಿಯೂ ಪಿತೃಕರ್ಮಗಳಲ್ಲಿಯೂ ದೇವತೆಗಳಿಗೆ ಅಗ್ನಿಯೇ ಮುಖವಾಗಿರುವನು. ಸರ್ವಯಜ್ಞಗಳಲ್ಲಿಯೂ ದಕ್ಷಿಣಾಗ್ನಿಯೂ ನಾನೇ, ಗಾರ್ಹಪತ್ಯಾಗ್ನಿಯೂ ನಾನೇ, ಆಹವನೀಯಾಗ್ನಿಯೂ ನಾನೇ ಆಗಿರುವೆನು. ಮಾಧವಿ, ದೇವಯಜ್ಞಗಳಲ್ಲಿಯೂ ಸರ್ವ ಕಾರ್ಯಗಳಲ್ಲಿಯೂ ಪರಿಶುದ್ಧನಾದ ಅಗ್ನಿಯು ನಾನೇ ಆಗಿರುತ್ತೇನೆ. ಸದಾ ಶುಚಿಯಾದ ಬ್ರಹ್ಮಚಾರಿಯನ್ನು ಶ್ರಾದ್ದದಲ್ಲಿ ವಿಶ್ವೇ ದೇವತೆಗಳ ಸ್ಥಾನಕ್ಕೆ ಇಟ್ಟುಕೊಳ್ಳಬಹುದು. ಭಿಕ್ಷುಗಳಾದ ವಾನಪ್ರಸ್ಥನನ್ನು ಯತಿಯನ್ನು Vishnu ಸ್ಥಾನಕ್ಕೆ ಇಟ್ಟುಕೊಳ್ಳಬಹುದು. ಅವರನ್ನು ಪಿತೃಸ್ಥಾನದಲ್ಲಿ ಭೋಜನ ಮಾಡಿಸಬಾರದು. ವಿಶ್ವೇದೇವ Vishnu ಗಳಿಗಾಗಿ ಪೂಜಿಸಬಹುದು. ಮಾಧವಿ, ಶ್ರಾದ್ದಕ್ಕೆ ಅರ್ಹರಾದ ವ್ರತಸ್ಥರಾದ ಬ್ರಾಹ್ಮಣರನ್ನು ಸರಿಯಾಗಿ ಹೇಳುತ್ತೇನೆ.
ಗೃಹಸ್ಥರಾಗಿ ಸಂತುಷ್ಟರೂ ಕ್ಷಮಾಶೀಲರೂ ಜಿತೇಂದ್ರಿಯರೂ ಲಾಭ ಲಾಭಾದಿಗಳಲ್ಲಿ ಉದಾಸೀನರು ಸತ್ಯಸಂಧರು ಶ್ರೋತ್ರಿಯರು ಧರ್ಮವನ್ನರಿತವರು ವೇದವಿದ್ಯೆಯನ್ನು ಅಭ್ಯಾಸ ಮಾಡಿ ವ್ರತಸ್ನಾನ ಮಾಡಿದವರು ಚೆನ್ನಾಗಿ ವಿಮರ್ಶಿಸಿ ಶುದ್ಧವಾದ ಅನ್ನವನ್ನೇ ಊಟ ಮಾಡುವವರು ಅಥವಾ ಮೃಷ್ಟಾನ್ನ ಭೋಜನ ಮಾಡುವವರೂ ಆದ ಗೃಹಸ್ಥರು ಉತ್ತಮರು. ಇವರನ್ನೇ ಶ್ರಾದ್ದದಲ್ಲಿಯೂ ಬೇರೆಯ ಪಿತೃಯಜ್ಞಗಳಲ್ಲಿಯೂ ಭೋಜನಕ್ಕೆ ಹೇಳಬೇಕು. ಸುಂದರಿ, ಶ್ರಾದ್ದದಲ್ಲಿ ಮೊದಲು ಅಗ್ನಿಯಲ್ಲಿ ದೇವತೀರ್ಥದಿಂದ ಹೋಮ ಮಾಡಿ ಬಳಿಕ ಬ್ರಾಹ್ಮಣ ಮುಖದಲ್ಲಿ ಯಥಾವಿಧಿಯಾಗಿ ಪಿತೃತೀರ್ಥದಿಂದ ಪಿತೃಗಳಿಗೆ ಭೋಜನ ಮಾಡಿಸಬೇಕು. ಸುಂದರಿ, ಚತುರ್ವರ್ಣದವರಿಗೂ ಶ್ರಾದ್ದಕ್ಕೆ ಯಾವುದು ಅರ್ಹವಾದುದೋ ಅದನ್ನೂ ಆಯಾ ವಿಧಿಯನ್ನೂ ಉಪಯೋಗಿಸಬೇಕು. ಪಿತೃಯಜ್ಞಗಳಲ್ಲಿ ನಾಯಿ, ಕೋಳಿ, ಹಂದಿಗಳು ಸಂಸ್ಕಾರವರ್ಜಿತರಾಗಿ ಅಪಾಂಕ್ತೇಯರಾದ ಬ್ರಾಹ್ಮಣರು ನೋಡದಿರುವ ಪದಾರ್ಥವನ್ನೇ ಅವರು ನೋಡದಂತೆ ಊಟ ಮಾಡಬೇಕು. ಎಲ್ಲ ಕೆಲಸಗಳನ್ನೂ ಮಾಡುವವರನ್ನೂ ಎಲ್ಲವನ್ನೂ ತಿನ್ನುವವರನ್ನೂ ಶ್ರಾದ್ದದಲ್ಲಿಯೂ ಇತರ ಪಿತೃಯಜ್ಞಗಳಲ್ಲಿಯೂ ನೋಡಬಾರದು. ಅವರು ನೋಡುವ ಶ್ರಾದ್ದವು ರಾಕ್ಷಸ ಶ್ರಾದ್ದವೆನಿಸುವುದು. ಅದು ನಾನು ಪೂರ್ವದಲ್ಲಿ ಇಂದ್ರನಿಗಾಗಿ ತ್ರಿವಿಕ್ರಮನಾಗಿ ಮೂರು ಲೋಕಗಳನ್ನೂ ಆಕ್ರಮಿಸಿದಾಗ ಬಲಿಚಕ್ರವರ್ತಿಗೆ ಕಲ್ಪಿಸಿದ ಭಾಗವಾಗುವುದು. ಆದುದರಿಂದ ರಾಕ್ಷಸರು ಮಂತ್ರಹೀನವೂ ಅಕ್ರಮವೂ ಆದ ಶ್ರಾದ್ದವನ್ನೇ ನಿರೀಕ್ಷಿಸುತ್ತಿರುವರು. ಸುಂದರಿ, ಆದುದರಿಂದ ಶ್ರಾದ್ದ ಕಾಲದಲ್ಲಿ ಅದರ್ಶನೀಯರಾದ ಮೇಲೆ ಹೇಳಿದವರನ್ನು ತಿಳಿದವರು ಪರಿತ್ಯಜಿಸಬೇಕು. ತಾವು ಪರಿಶುದ್ಧರಾಗಿ ಶುದ್ಧರಾದ ಬ್ರಾಹ್ಮಣರನ್ನು ತೃಪ್ತಿಪಡಿಸಿ ರಹಸ್ಯವಾಗಿ ಊಟ ಮಾಡಿಸಬೇಕು. ಭೂಮಿ, ಶ್ರಾದ್ದದಲ್ಲಿ ಪಿತೃಗಳನ್ನು ಮಂತ್ರದಿಂದ ವಿಧಿಪೂರ್ವಕವಾಗಿ ಆಹ್ವಾನಿಸಬೇಕು.
ವ್ಯಂಜನದೊಡಗೂಡಿದ 3 ಪಿಂಡಗಳನ್ನು ಪಿತೃ ಪಿತಾಮಹ ಪ್ರಪಿತಾಮಹರಿಗೆ ಅರ್ಪಿಸಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 190ನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.